ಸರ್, ಏನಾಗಿದೆ ಸರ್?
ಸರ, ಇಲ್ಲಿ ನಿನ್ನೆಲ್ಲ ಮೊನ್ನೆ ದಿವ್ಸ ತೊಗೊಂಬಂದಾರ ಅವ್ರು ಡಿಲೆವರಿಗೆ ತೊಗೊಂಬಂದಾರು. ನಿನ್ನೆ ಡಿಲೆವರಿ ಆಗೈತೆ ರೀ. ಬೆಳಗ್ಗೆ 9:40 ಡಿಲೆವರಿ ಆಗೈತೆ ರೀ. ಡಿಲೆವರಿ ಆಗೈತಿ, ಆರಾಮದಾಳ ರೀ, ಚಂತಾಗ ಆರಾಮದಾಳು, ಮನ್ರಾಗ ಗೊತ್ತದಾಳು. ಮುಂದೆ ಇವತ್ತು ಬೆಳಗ್ಗೆ ಏನು ಮಾಡಿದಾಳೆ ರೀ, ಹೊಟ್ಟೆ ನುಸಾತಿ ಮತ್ತು ಹಿಂಗೆ ಎದೆ ನುಸಾತಿ ಅಂದಾಳೆ. ಅವ್ರ ತಾಯಿ ಹೋಗಿ ಏನೋ ಡಾಕ್ಟ್ರು ಕರ್ಕೊಂಬಂದ್ರು. 2 ತಾಸು ತನಕ ಅವ್ರೇನು ಡಾಕ್ಟ್ರು ಬರಲಿಲ್ಲ ಅಂತ. ಬಂದು ಆ ನಂತರ ಏನಾಗೈತಿ, ಲಾಸ್ಟಕ್ಕೆ ಇಲ್ಲ ನಂಗೆ ನೀರಾರ ಕುಡಿಸ್ರಿ, ನೀರಾರ ಕುಡ್ಸು ಅಂದಾಳೆ. ನೀರು ಕುಡ್ಸು ಅನ್ನೋ ಡಾಕ್ಟ್ರು ನೀರು ನೀರು ಹಾಕಂದ್ರೆ ನೀರು ಕುಡ್ಸ್ಯಾಳ. ಆ ನಂತರ ಇಲ್ಲ ಲೋ BP ಆಗೈತೆ ಅಂದು ಐಸಿಯುಗೆ ಹೋದ್ರದು ರೀ. ಐಸಿಯುಗೆ ಹೋದ ನಂತರ ಹಿಂದಿಂದ ಇಲ್ಲ ಮತ್ತೆ ಎಕ್ಸ್ಪೈರ್ಡ್ ಆಗ್ಯಾಳ ಆಕಿ ಗಂಡಗ ಇವರು ಕರೆಸಿ ಹೇಳಿದ್ರು. ಹೆಣ್ಣು ಮಗು ಆಗೈತೆ. ಆ ಕೂಸೋದು ಆರಾಮೈತಿ ಅಂತಾರೆ, ಪೆಟ್ಟಿಗೆ ಇಟ್ಟಾರ ಅನ್ನತ್ತಿದ್ರು.
ಅಂದ್ರೆ ಜಲ್ದಿ ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ
ಹಾಂ, ಆಗ್ತಿರ್ಕಿಲ್ಲ. ಆದ್ರೆ ಜಲ್ದಿ ಇಲ್ಲ, ಯಾಕಂದ್ರೆ ಡಿಸ್ಟ್ರಿಕ್ಟ್ ಲೆವೆಲ್ ಹಾಸ್ಪಿಟಲ್ ರೀ. ಜಲ್ದಿ ಬಂದು ಕೇಸಿಂದ ಸಾಕಷ್ಟು ಸ್ಪೆಷಾಲಿಟಿ ಇರೋದ್ರಿಂದ ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ತಾರಂದ್ರೆ ಒಬ್ಬಾಕಿ ಬಾಣಂತಿ ತಾಯಿ ಉಳಿತಿದ್ಳು.
ವೈದ್ಯರನ್ನ ನಿರ್ಲಕ್ಷ್ಯದ ಕಾರಣ.
ಹಾಂ ರೀ, ಹಾಂ, ನೇರವಾಗಿ ಅವರು ಯಜಮಾನ್ರಿದ್ದವ್ರು ನೇರವಾಗಿ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗೈತೆ ಅಂದ್ರೆ ಅವ್ರು ನೇರವಾದ ಆರೋಪ ಐತೆ ಅವ್ರು.
ಏನಾದ್ರು
ಹಾಂ, ಈಗ ಅವ್ರು ಕಂಪ್ಲೀಟ್ ಮಾಡಾರ. ಹ್ಞೂ, ಇಲ್ಲಿ ಊರ ಮ್ಯಾಗ ಅವ್ರಿಗೆ ಏನು ವಿಶ್ವಾಸ ಇಲ್ಲ ಅಂತಾರೆ ಅವ್ರು.
ಎಲ್ಲ ಕಡೆ
ಇಲ್ಲಿ ಬೇಡ, ನಮ್ಗೆ ಬೇರೆ ಕಡೆ ಕೊಡು ಅಂತಂದು ಅವ್ರ ಕುಟುಂಬಸ್ಥರದ ಆರೋಪ.
ಎಲ್ಲಿ
ಅವ್ರು ನೋಡ್ಬೇಕು, ಎಲ್ಲಿ ಹುಬ್ಳಿ ಅನ್ನತ್ತಿದ್ದಾರೋ ಎಲ್ಲಿ ಮಾಡಿಸ್ತಾರೆ ಕೇಳ್ಬೇಕು ರೀ ನೀವು. ಹ್ಞೂ, ನಾನು ನಮ್ಮ ದೋಸ್ತನ ಮಿಸ್ಸಸ್ ರೀ ಅವ್ರು, ಅವ್ರ ದೋಸ್ತ.
ನೀವೇನಾಗ?
ನನ್ನ ಹೆಸರು ಪರಶುರಾಮ್ ಸಿಂಗ್ ಲಕ್ಷ್ಮಣ್ ಸಿಂಗ್ ರಜಪೂತ್. ಹ್ಞೂ.